ಶ್ರೀ ಗೌರಿ ಶರ್ವಾಣಿ ಸರಸಿಜಾಂಬಕನೇತ್ರೆ ನಾಗಭೂಷಣನ ಎಡಭಾಗದವಳೆ ಯೋಗೀಶ ಮೊದಲಾದ ದೇವರ್ಕರೊಡೆಯಳೆ ಬೇಗ ಪಾಲಿಸಮ್ಮ ಸಂತಾನ ಸಿರಿಯ. ಶ್ರೀ ಗೌರಿ ಶರ್ವಾಣಿ ಸರಸಿಜಾಂಬಕನೇತ್ರೆ ನಾಗಭೂಷಣನ ಎಡಭಾಗದವಳೆ ಯೋಗೀಶ ಮೊದಲಾದ ದೇವರ್ಕರೊಡೆಯಳೆ ಬೇಗ ಪಾಲಿಸಮ್ಮ ಸಂತಾನ ಸಿರಿಯ. ಸೃಷ್ಟಿಯೊಳು ಭಜಿಸಿದಗೆ ಇಷ್ಟಾರ್ಥ ಕೊಡುವವಳೆ ದುಷ್ಟಮರ್ದನಳೆ ದಯಾಳು ಶೀಲಳೆ ಬೆಟ್ಟದಂತ ದುರಿತ ದುರಿತಗಳ ನೀನೀಗಿ ಕಟ್ಟು ಮಾಡಿ ಸಲಹೆ ಸಲಹೆಮ್ಮೊಳು ನೀಲಕುಂತಳೆ ತೃಪ್ತ ತೃಪ್ತ ನಾನಾರೋಗ್ಯ ಜ್ಞಾನಿಗಳ ರಸಿ ಕಾಣೆನೆ ಕಾಮಿನಿ. ಬಹಳ ಯೋಚನೆ ನಮಗೆ ಬಹು ಪರಾಕ್ರಮ ನಿಮಗೆ ಸಾಲ ಶೂಲಗಳಿಲ್ಲದಂತೆ ಮಾಡೆ. ಮತ್ತ ಗಜ ಗಮನೆ ಮತ್ಸ್ಯ ಕುಚತಾಂಬಕೆ ಮನದ ಗೌರಿ ಮುತ್ತೈದೆತನಗಳನ್ನು ಮುತ್ತೈದೆತನಗಳನ್ನು ಕೊಡು ಕಂಡ್ಯ ಕೃಪೆಯಿಂದ ಒತ್ತರಿಸಿ ವೈರಿಗಳ ಕೊಡು ಸಂತತಿಯನು. ಅಳಿಯ ಕೊಳಕಾದ ಶ್ರೀಕಾಶಿ ವಿಶ್ವೇಶ್ವರನ ಮಡದಿಗಾರತಿಯ ನೆತ್ತಿ ಮನುಜರೆಲ್ಲ ಥಳಥಳಿಪ ಪಾಂಚಾಲ ಗಿರಿಯಲ್ಲಿ ಶಿವನ ಒಡ್ಡೋಲಗ ಬೇಡುವಂತೆ ಇರುತಿಪ್ಪಳೆ ಪರಮೇಶ್ವರನ ರಾಣಿ ಮಂಗಳ ಗೌರಮ್ಮ ತಾ ಮಾಡದೆ ಜಾಣತನದಿಂತವರು ಮನೆಗೆ ಜಾಣತನದಿಂತವರು ಮನೆಗೆ ಬಂದೇನೆಂದು ಜ್ಞಾನಿಗಳನ್ನು ಸಲಹುತ್ತಿದ್ದಳು. ಜಯತು ಭವಾನಿಗೆ ಜಯತು ಕಲ್ಯಾಣಿಗೆ ಜಯ ಜಯತು ಸರ್ವಗುಣ ಸಂಪನ್ನಗೆ ಜಯ ಮೂರು ಲೋಕಕ್ಕೆ ಬೇಡಿದ್ವರಗಳ ಕೊಡು ಪಾರ್ವತಿ ಪರಮೇಶ್ವರಗೆ ಮಂಗಳಂ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.